ಮತ್ತೆ ಸಣ್ಣ ಪುಟ್ಟ ಇವತ್ತು ಗುತ್ತಿಗೆದಾರ ಜೊತೆ ಚರ್ಚೆ ಮಾಡಿ ನಮ್ಮ ಅಧ್ಯಕ್ಷರುಗಳು ಪಿ ಡಿ ಒಗಳ ಜೊತೆ ಚರ್ಚೆ ಮಾಡಿದಾಗ ಇನ್ನ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಕಂಪ್ಲೀಟ್ ಮಾಡಿದ್ರೆ ಒಂದು ಫೈವ್ ಟೆನ್ ಪರ್ಸೆಂಟ್ ಬ್ಯಾಲೆನ್ಸ್ ಇರೋಂಥದ್ದು. ಬಹುಶಃ ಒಂದು ಎಪ್ಪತ್ತೈದು ಪರ್ಸೆಂಟ್ ಗ್ರಾಮಗಳಲ್ಲಾದರೂ ನಾವು ಜಲ್ ಜೀವನನ ಒಂದು ಹಂತಕ್ಕೆ ಬಂದು ಮುಕ್ತಾಯ ಹಂತಕ್ಕೆ ತರ್ಬೋದು. ಒಟ್ಟಾರೆ ಇನ್ನೂರ ಐವತ್ನಾಲ್ಕು ಗ್ರಾಮಗಳಲ್ಲಿ ನಾವು ಇವತ್ತು ಜಲ್ ಜೀವನ್ ಮಾಡಕ್ಕೆ ಹೊರಟಿದ್ದು ಸುಮಾರು ಇನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಕಾಮಗಾರಿಗಳನ್ನ ತಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು ನೂರ ಮೂವತ್ತಾರು ಕೋಟಿ ರೂಪಾಯಿಯಷ್ಟು ಅನುದಾನಗಳನ್ನ ಬಿಡುಗಡೆ ಮಾಡಿ ಇನ್ನೂ ಬಾಕಿ ನೂರ ಮೂರು ಕೋಟಿಯಷ್ಟು ಅನುದಾನಗಳನ್ನ ಬಿಡುಗಡೆ ಮಾಡಬೇಕಾಗಿದೆ. ಪ್ರಗತಿ ಯಾವ ಥರದಲ್ಲಿ ಗುತ್ತಿಗೆದಾರ ಪ್ರಗತಿ ಕೊಡ್ತಾರೋ ಆ ಪ್ರಗತಿ ಆಧಾರದ ಮೇಲೆ ಇನ್ನೂ ನೂರ ಮೂರು ಕೋಟಿ ಬಿಡುಗಡೆ ಆಗಬೇಕಾಗಿದೆ. ಆ ನೂರ ಮೂರು ಕೋಟಿ ಒಳಗಡೆ ಈಗ ನಮ್ಮ ಹತ್ರ ಬಿಲ್ಗಳಿದ್ದು ಕ್ಲಿಯರ್ ಮಾಡಬೇಕಾದಂಥದ್ದು ಸುಮಾರು ಇಪ್ಪತ್ತ್ಮೂರು ಪಾಯಿಂಟ್ ಐದು ಆರು ಕೋಟಿ ರೂಪಾಯಿಯಷ್ಟು ನಾವು ಕ್ಲಿಯರ್ ಮಾಡಬೇಕಾಗಿದೆ. ಅದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಹದಿನೆಂಟು ಪಾಯಿಂಟ್ ಒಂದು ಏಳು ಕೋಟಿ ಕೇಂದ್ರ ಸರ್ಕಾರದ ಹಣ ಬರಬೇಕಾಗಿದೆ. ರಾಜ್ಯ ಸರ್ಕಾರದ್ದು ಬರೀ ಐದು ಪಾಯಿಂಟ್ ಆರು ಒಂಬತ್ತು ಕೋಟಿ ರಾಜ್ಯ ಸರ್ಕಾರ ಇನ್ನೂ ಬಿಲ್ ಕ್ಲಿಯರ್ ಮಾಡಬೇಕಾದಂಥದ್ದು. ಅಂದ್ರೆ ಸರ್ಕಾರ ರಾಜ್ಯ ಸರ್ಕಾರದ ಕಡೆಯಿಂದ ತನ್ನ ಒಂದು ಸಹಭಾಗಿತ್ವದ ಪಾಲೇನಿದೆ ಆ ಪಾಲು ರಾಜ್ಯ ಸರ್ಕಾರ ಕೊಟ್ಟಿದೆ. ಬೆಸ್ಕಾಂ ಅಲ್ಲಿ ಸುಮಾರು ಒಂದು ಹತ್ತು ಕೋಟಿಯಷ್ಟು ಹಣನ ನಾವು ಬೆಸ್ಕಾಂಗೆ ಬಿಡುಗಡೆ ಮಾಡಿಕೊಡ್ಬೇಕಾಗಿದೆ. ಎರಡೂವರೆ ಕೋಟಿ ಈಗಾಗಲೇ ಕೊಟ್ಟಿದ್ದೀವಿ, ಇನ್ನೂ ಸ್ವಲ್ಪ ಕೊಡಬೇಕಾಗಿದೆ. ಅದನ್ನ ಟಿ ಸಿಗಳ ಕೊರತೆ ಇದೆಯೋ ಟಿ ಸಿಗಳ ಕೊರತೆನೂ ಕೂಡ ನಾವು ತುಂಬಿಸ್ಕೊಡೋಂಥ ಕೆಲಸನ ಮಾಡ್ತೀವಿ. ಒಂದು ಸಂತೋಷ ಸಮಾಧಾನ ಅಂದ್ರೆ ರಾಜ್ಯ ಸರ್ಕಾರದ ಕಡೆಯಿಂದ ನಾವು ಏನು ಜಲ್ ಜೀವನಲ್ಲಿ ಮಾಡಬೇಕು, ರಾಜ್ಯ ಸರ್ಕಾರದ ಜವಾಬ್ದಾರಿ ನಾವು ಸಂಪೂರ್ಣವಾಗಿ ನಾವು ಮಾಡಿದೀವಿ. ಕೇಂದ್ರ ಸರ್ಕಾರದ ಕಡೆಯಿಂದ ನಮಗೆ ಬರಬೇಕಾದಂಥ ಹಣಗಳು ಏನು ಬಿಡುಗಡೆ ಆಗಬೇಕಿತ್ತು ಅದರಲ್ಲಿ ಸ್ವಲ್ಪ ಕೊರತೆ ಇದೆ. ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ನಾವು ಇದನ್ನ ತಂದು ಅವ್ರ ಕಡೆಯಿಂದ ಏನು ಗುತ್ತಿಗೆದಾರರಿಗೆ ಹಣನ ಬಿಡುಗಡೆ ಮಾಡ್ಕೊಡ್ಬೇಕು, ಬಿಡುಗಡೆ ಮಾಡೋದಕ್ಕೂ ಕೂಡ ನಾವೇನು ಕೆಲಸ ಮಾಡಬೇಕು ಮಾಡ್ತೀವಿ. ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಸುಮಾರು ಐವತ್ತೈದರಿಂದ ಐವತ್ತಾರು ಗುತ್ತಿಗೆದಾರರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಿತ್ತು. ಸುಮಾರು ಇಪ್ಪತ್ತೈದು ಮೂವತ್ತಕ್ಕೂ ಹೆಚ್ಚು ಗುತ್ತಿಗೆದಾರರು ಇವತ್ತು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಒಂದು ಇಪ್ಪತ್ತು ಜನ ಗುತ್ತಿಗೆದಾರರು ಯಾರು ಅವರ ಕೆಲಸನ ಮುಗಿಸಿದ್ದಾರೆ, ಮುಕ್ತಾಯ ಹಂತಕ್ಕೆ ತಗೊಂಡೋಗಿ ಇವಾಗ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಅವ್ರು ಬಂದಿಲ್ಲ, ಬಟ್ ಅವ್ರ ಪರವಾಗಿ ಇಲ್ಲಿ ನಾವು ಮುಕ್ತಾಯ ವರದಿನೂ ಕೂಡ ತಗೊಂಡಿದ್ದೀವಿ. ಒಂದು ಆರು ಗುತ್ತಿಗೆದಾರರು ಅವರು ಇವತ್ತು ಕಾಮಗಾರಿಗಳನ್ನು ಕೂಡ ಮಾಡಿಲ್ಲ, ಅವರು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಬಂದಿಲ್ಲ. ಅವ್ರ ಮೇಲೆ ಒಂದು ಬ್ಲ್ಯಾಕ್ ಲಿಸ್ಟ್ಗೆ ನೋಟಿಸ್ನ ಜಾರಿ ಮಾಡಿ ಅವ್ರ ಮೇಲೆ ಮುಂದಿನ ಕ್ರಮಗಳನ್ನ ತಗೊಳ್ಳೋಂಥ ಕೆಲಸನ ಮಾಡ್ತೀವಿ. ಮಿಕ್ನಾದವರು ಯಾರು ಸುಮಾರು ಐವತ್ತು ಗುತ್ತಿಗೆದಾರರಲ್ಲಿ ಬಂದಿರೋರು ಎಲ್ಲರೂ ಕೂಡ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲ ಕಾಮಗಾರಿಗಳನ್ನ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ರೆ ಬಹುತೇಕ ಫೆಬ್ರವರಿ ಹದಿನೈದನೇ ತಾರೀಕು ಇನ್ನೊಂದು ತಿಂಗಳೊಳಗಡೆ ಏನೇನು ಪೆಂಡಿಂಗ್ ವರ್ಕ್ಗಳಿದೆ ಎಲ್ಲ ವರ್ಕ್ಗಳನ್ನ ಕೂಡ ಮುಗಿಸೋಂಥ ಕೆಲಸನ ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ತೀವಿ ಅನ್ನೋಂಥ ಒಂದು ವಿಶ್ವಾಸ ಇದೆ. ಅದರಿಂದ ಇವತ್ತು ಈ ಒಂದು ಕಾಮಗಾರಿಗೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ನಮ್ಮ ಎಲ್ಲ ಅಧ್ಯಕ್ಷರುಗಳಿಗೆ, ಪಿ ಡಿ ಒಗಳಿಗೆ, ನಮ್ಮ ರೂರಲ್ ಡ್ರಿಂಕಿಂಗ್ ವಾಟರ್ ಡಿಪಾರ್ಟ್ಮೆಂಟಿನ ಎಲ್ಲ ಸಿಬ್ಬಂದಿಯವರಿಗೆ, ನಮ್ಮ ಬೆಸ್ಕಾಮಿನ ಎಲ್ಲ ಸಿಬ್ಬಂದಿಯವರಿಗೆ, ತಾಲೂಕ್ ಪಂಚಾಯತಿ ಮತ್ತೆ ವಿಶೇಷವಾಗಿ ಈ ಕಾಮಗಾರಿಗಳನ್ನ ತಗೊಂಡು ಬಂದು ನಾವು ಕೆಲಸ ಮುಗಿಸ್ಕೊಡ್ತೀವಿ ಅಂತ ವಿಶ್ವಾಸ ಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಗುತ್ತಿಗೆದಾರರಿಗೆ, ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಸೂಚಕ ಬಯಸ್ತೀನಿ.